ಮಗು, ಜೀವನದಲ್ಲಿ ಕಠಿಣ ಸಮಸ್ಯೆಗಳು ಬರುತ್ತವೆ. ಹಾಗಂತ ಯಾರನ್ನೂ ದೂರ ಬೇಡ ಕಂದ. ದೂರುವುದಾದರೆ ನನ್ನನ್ನೇ ದೂರು, ನಿನ್ನ ಗುರುವನ್ನೇ ದೂರು. ನಾನೇ ನಿನ್ನ ಕರ್ಮಗಳ ಅನುಸಾರ ನಿನಗೆ ಫಲ ನೀಡುವುದು ಕಂದ. ಹಾಗೆಯೇ ನಿನ್ನ ಕರ್ಮಗಳು ಒಳ್ಳೆಯದಾಗಿರಲಿ ಎನ್ನುವ ಮಾರ್ಗದರ್ಶನವೂ ಕೂಡ ನಾನು ನಿನಗೆ ಸದಾ ನೀಡಲು ನಿನ್ನ ಬಳಿ ಬಂದೇ ಬರುತ್ತೇನೆ ಕಂದ. ಬಂದೇ ಬರುತ್ತಲೂ ಇರುವೆ. ನೀನು ಗಮನಿಸು. ನಿನ್ನ ಸುತ್ತ ನಿನ್ನ ಜೀವನದಲ್ಲಿ ನಿನಗೆ ಒಳ್ಳೆಯ ಅವಕಾಶಗಳು ಬರುತ್ತವೆ, ಹಾಗೆ ಕೆಟ್ಟ ಅವಕಾಶಗಳು ಬರುತ್ತವೆ. ಆದರೆ ನೀನು ಯಾವುದನ್ನು ಆಯ್ಕೆ ಮಾಡಿಕೊಳ್ಳುವೆಯೋ ಅದೇ ನಿನ್ನ ಜೀವನ ಭವಿಷ್ಯವಾಗುತ್ತದೆ ಮಗು. ಇಲ್ಲಿ ಎರಡು ಆಯ್ಕೆಗಳು ನಿನ್ನ ಬಳಿ ಇರುತ್ತವೆ. ಒಂದು, ಇಲ್ಲಿಗೆ ಏನಾದರೂ ಕೊಟ್ಟು ಹೋಗುವುದು, ಹಾಗೆ ಇಲ್ಲಿಗೆ ಏನಾದರೂ ಬಿಟ್ಟು ಹೋಗುವುದು. ಮಗು, ತೆಗೆದುಕೊಂಡು ಹೋಗುವ ಆಯ್ಕೆ ನಿನಗೆ ಕೊಟ್ಟಿಲ್ಲ. ಬದುಕು ಶೂನ್ಯ. ಆದರೆ ಇಲ್ಲಿಂದ ಹೋಗುವ ಮುನ್ನ ನೀನು ನಿನ್ನ ಕರ್ಮಗಳ ಅನುಸಾರ ಎರಡು ಬುಟ್ಟಿಗಳನ್ನು ಖಂಡಿತ ತೆಗೆದುಕೊಂಡು ಹೋಗಬಹುದು. ಒಂದು ಪಾಪದ ಬುಟ್ಟಿ, ಹಾಗೆ ಇನ್ನೊಂದು ಪುಣ್ಯದ ಬುಟ್ಟಿ ಕಂದ. ಎರಡರಲ್ಲಿ ಯಾವುದು ನಿನ್ನ ಆಯ್ಕೆಯೇ ಆಗಿದೆ. ಯಾವ ಬುಟ್ಟಿ ಬೇಕೋ ಆ ಬುಟ್ಟಿಯನ್ನು ನೀನು ಯಥೇಚ್ಛವಾಗಿ ತುಂಬಿಕೊಂಡು ಹೋಗಬಹುದು ಕಂದ. ಅದರಲ್ಲಿ ನನ್ನ ಅಭ್ಯಂತರವೇನೂ ಇಲ್ಲ. ನಿನ್ನ ಪುಣ್ಯವೃದ್ಧಿಯಲ್ಲೂ ನಾನು ನಿನ್ನ ಜೊತೆಗೇ ಇದ್ದು ನಿನಗೆ ಸಹಾಯ ಮಾಡುತ್ತೇನೆ, ಮಾರ್ಗದರ್ಶನ ನೀಡುತ್ತೇನೆ, ಅವಕಾಶಗಳನ್ನು ಕೊಡುತ್ತೇನೆ. ಹಾಗೆ ನೀನು ಕರ್ಮಗಳನ್ನು ನಿನ್ನ ಸ್ವಯಂಕೃತ ಅಪರಾಧದಿಂದ ಮಾಡಿಕೊಂಡು ನಿನ್ನ ಕರ್ಮದ ಎಷ್ಟೋ ಒಳ್ಳೆ ದಾರಿಗಳನ್ನು ತೋರಿಸಿದರೂ ಕೂಡ ಅವುಗಳನ್ನು ಲೆಕ್ಕಿಸದೆ ಕಡೆಗಾಣಿಸಿ ನೀನು ಬೇಗನೆ ಎಲ್ಲವನ್ನ ಪಡೆಯುವ ಹಂಬಲದಲ್ಲಿ ನೀನು ನಿನ್ನದೇ ಆದ ರೀತಿಯಲ್ಲಿ ಪಾಪದ ಬುಟ್ಟಿಯನ್ನು ತುಂಬಿಕೊಳ್ಳುವೆ ಕಂದ. ಆಗಲೂ ಕೂಡ ನಾನು ಅನವರತ ನಿನ್ನ ಸಹಾಯಕ್ಕೆ ನಿಲ್ಲುತ್ತೇನೆ. ನಿನ್ನನ್ನು ಅನೇಕ ರೀತಿಯಲ್ಲಿ ಬಲಗೊಳಿಸುತ್ತೇನೆ. ಬೇಡ, ಆ ದಾರಿ ಸರಿಯಿಲ್ಲ ಎಂದು ನಾನು ಎಷ್ಟು ತಿಳಿಸಿದರೂ ಕೂಡ ನೀನು ಒಮ್ಮೆ ಹೋಗಿ ಅದರಲ್ಲಿ ಸಿಲುಕಿ ಒದ್ದಾಡುತ್ತೀಯ. ಆಗ ನನ್ನನ್ನೇ ಪ್ರಾರ್ಥಿಸುತ್ತೀಯ. ಆಗಲೂ ಕೂಡ ನಾನು ನಿನ್ನ ಕೈ ಹಿಡಿದು ಎತ್ತುತ್ತೇನೆ ಮಗು, ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ನಾನು ನಿನ್ನ ಜನನದ ಜೊತೆಗೆ ನಿನಗೆ ಜ್ಞಾನ, ಬುದ್ಧಿ, ವಿವೇಕ, ಮಾನವೀಯತೆಯ ಮೌಲ್ಯಗಳನ್ನು ಕೊಟ್ಟೇ ಇರುತ್ತೇನೆ. ಆಗಾಗ ನಿನ್ನ ತಾಯಿ, ತಂದೆ, ಬಂಧು ಬಳಗದ ರೂಪದಲ್ಲಿ ನಿನಗೆ ಮಾರ್ಗದರ್ಶನವನ್ನು ಕೂಡ ಮಾಡಿಸುತ್ತಲೇ ಇರುತ್ತೇನೆ. ಇದರ ಜೊತೆಗೆ ನಿನ್ನ ಬೆಳವಣಿಗೆಯಾಗುವಂತೆ ನಾನು ನೋಡಿಕೊಳ್ಳುತ್ತೇನೆ. ನನ್ನ ಕರ್ತವ್ಯವನ್ನು ನಾನು ನಿಷ್ಠೆಯಿಂದ ಮಾಡುತ್ತಿರುತ್ತೇನೆ. ಆದರೆ ನೀನೇ ಕೆಲವೊಮ್ಮೆ ನಿನ್ನ ತಪ್ಪು ನಿರ್ಧಾರಗಳಿಂದ ಆ ಕಡೆ ಈ ಕಡೆ ಅನ್ನುವ ಚಂಚಲತೆಯಿಂದ ನಿನ್ನ ಮನಸ್ಥಿತಿಯನ್ನು ಕಳೆದುಕೊಂಡು, ಚಂಚಲತೆಯಲ್ಲಿ ನಿನ್ನ ಸ್ಥಿರತೆಯನ್ನು ಕಳೆದುಕೊಂಡು ನೀನು ಅಪಾಯಕ್ಕೆ ಈಡಾಗುತ್ತೀಯ, ಸಮಸ್ಯೆಗಳಿಗೆ ಒಳಗಾಗುತ್ತೀಯ ಮಗು. ನಾನು ನಿನಗಾಗಿ ಎಷ್ಟೇ ಒಳ್ಳೆಯ ಅವಕಾಶಗಳನ್ನು ತಂದರೂ ಕೂಡ ಒಮ್ಮೊಮ್ಮೆ ನೀನು ಅವುಗಳನ್ನು ಕಡೆಗಾಣಿಸಿ ನಿನ್ನ ಮನ ಬಂದಂತೆ ವರ್ತಿಸಿದರೆ ಅದಕ್ಕೆ ತಕ್ಕ ಫಲಗಳೇ ಸಿಗುತ್ತವೆ ಮಗು. ಬದುಕು ಕೇವಲ ನೋವಲ್ಲ, ಬದುಕಿನಲ್ಲೂ ಕಷ್ಟವೂ ಇದೆ, ಹಾಗೆ ಸುಖವೂ ಇದೆ. ಜೀವನದಲ್ಲಿ ಗೆದ್ದಾಗ ಹಿಗ್ಗದಿರು, ಸೋತಾಗ ಕುಗ್ಗದಿರು. ಸಮಾನತೆಯಿಂದ ಸ್ಥಿರವಾದ ಮನಸ್ಸಿನೊಂದಿಗೆ ನಿನ್ನ ಜೀವನವನ್ನು ಶಾಂತವಾಗಿ ಸಾಗಿಸು ಕಂದ.
ಏನಾದರೂ ಆಗಲಿ ಗೆಲ್ಲುವ ಛಲ ಬಿಡಬೇಡ. ಏಕೆಂದರೆ ಈಗ ನಿನ್ನ ಬಳಿ ಈ ನಿನ್ನ ಗುರುವಿದ್ದಾರೆ. ಹಾಗಾಗಿ ಎಲ್ಲವೂ ಸರಿ ಹೋಗುತ್ತದೆ. ಇಲ್ಲಿ ಎಲ್ಲವೂ ಮೋಸವೇ ಅಲ್ಲ ಮಗು. ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಂದು ನೋವು ತುಂಬಿದ ಕತೆ ಇರುವಂತೆ ಅಂತಹ ನೋವಿನ ಕತೆಗೂ ಯಶಸ್ವಿ ಅಂತ್ಯವಿರುತ್ತದೆ ಮಗು. ಹಾಗಾಗಿ ಜೀವನದಲ್ಲಿ ಬರುವ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುತ್ತಾ ಯಶಸ್ಸಿನ ಕಡೆಗೆ ಹೆಜ್ಜೆ ಇಡು ಮಗು. ನಿನ್ನ ಗುರಿ ಎಂಬುದು ದೂರದ ಬೆಟ್ಟದಲ್ಲಿರುವ ಬಂಡೆಕಲ್ಲಿನಂತೆ. ಆ ಬಂಡೆಕಲ್ಲನ್ನು ಒಡೆದು ಹಾಕಲು ನಿಮಿಷ ಸಾಕು. ಆದರೆ ಅದೇ ಬಂಡೆಕಲ್ಲನ್ನು ಶಿಲೆಯಾಗಿಸಲು ವರ್ಷಗಳೇ ಬೇಕು. ಹಾಗಾಗಿ ಸಹನೆ ತಾಳ್ಮೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಪ್ರಯತ್ನ ಮಾಡು. ಅದು ನಿನ್ನ ಕೆಲಸದಲ್ಲೇ ಆಗಲಿ, ನನ್ನ ಭಕ್ತಿಯಲ್ಲೇ ಆಗಲಿ, ಅದರ ಫಲ ಖಂಡಿತ ನಿನ್ನನ್ನೇ ಸೇರುತ್ತದೆ ಮಗು. ಬದುಕು ನೀನು ಹಣ ಖರ್ಚು ಮಾಡಿದಷ್ಟು ಸುಲಭವಲ್ಲ ಮಗು. ಬದುಕೆನ್ನುವುದು ಪಾಠ ಕಲಿಸುವುದು, ಅದು ನಿಧಾನವಾಗಿ ಪಾಠ ಕಲಿಸುತ್ತಾ ಸಾಗುತ್ತದೆ. ಹಾಗಾಗಿ ನಿನ್ನತನವನ್ನು ಅಡವಿಟ್ಟು ಯಾರನ್ನೂ ನಂಬಬೇಡ, ಪ್ರೀತಿಸಲೂ ಬೇಡ ಕಂದ. ಮಗು, ನಿನ್ನ ಮನಸ್ಸು ಶಾಂತಿಯಿಂದ ತುಂಬುತ್ತಿದೆ ಅಂದರೆ ನಿನಗೆ ನನ್ನಲ್ಲಿ ಅತೀವ ನಂಬಿಕೆ, ವಿಶ್ವಾಸ, ಭಕ್ತಿಯ ದೃಢತೆ ಹೆಚ್ಚಾಗಿ ಮೂಡುತ್ತಿದೆ ಎಂದರ್ಥ ಕಂದ. ಈ ನಿನ್ನ ಕಷ್ಟ ದುಃಖದ ಸಮಯ ಬದಲಾಗುತ್ತದೆ. ನಿನಗೆ ನನ್ನ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತದೆ. ನೀನು ದಿನನಿತ್ಯ ನಿನ್ನ ಉಸಿರಿನ ಜೊತೆ ನನ್ನ ನಾಮವನ್ನು ಬೆರೆಸಿ ಜೀವಿಸುತ್ತಿದ್ದೀಯಾ ಅಂದರೆ ನಾನೂ ಕೂಡ ನಿನ್ನ ಜೊತೆಯೇ ಇದ್ದು ನಿನ್ನ ರಕ್ಷಣೆ ಮಾಡುತ್ತಿರುವೆ. ಹಾಗೆ ನಿನ್ನ ಸಮಸ್ಯೆಗಳನ್ನು ಸಹ ಪರಿಹರಿಸಿ ನಿನ್ನ ಮನದ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡುವೆ ಕಂದ. ನಂಬಿಕೆ ಇಡು. ನಂಬಿಕೆ ಇರುವ ಹೃದಯದ ವಾಸವೇ ನಾನಾಗಿದ್ದೇನೆ ಕಂದ. ನಿನ್ನ ಶಕ್ತಿಯೇ ನಾನಾಗಿದ್ದೇನೆ, ನಿನ್ನ ಆತ್ಮವಿಶ್ವಾಸವೇ ನಾನಾಗಿದ್ದೇನೆ ಅಂದ ಮೇಲೆ ನಿನ್ನಿಂದ ಎಲ್ಲ ಸಾಧನೆಗಳಾಗುತ್ತವೆ ಮಗು. ನಿನ್ನ ಸಮಯದ ಚಿಂತೆ ಬಿಡು. ನಿನ್ನ ಮನಸ್ಸಿನ ಪ್ರೀತಿ, ಭಕ್ತಿ, ನಂಬಿಕೆಗೆ ನಿನ್ನ ಸಮಯವೂ ಕೂಡ ಒಳ್ಳೆಯ ರೀತಿಯಲ್ಲಿ ಬದಲಾಗುತ್ತದೆ ಮಗು. ಗುರುವಿನ ಮಗುವಾಗಿರುವ ನಿನಗೆ ಹೆಜ್ಜೆ ಹೆಜ್ಜೆಗೂ ನನ್ನ ರಕ್ಷಣೆ ಸಿಗುತ್ತಾ ಹೋಗುತ್ತದೆ. ಜೀವನದಲ್ಲಿ ಕಲಿತ ಪಾಠಗಳಿಂದ ಬದುಕಿನಲ್ಲಿ ಭರವಸೆ ಮೂಡಿಸಿಕೊಂಡು ನಂಬಿಕೆಯಿಂದ ಮುಂದೆ ಸಾಗು. ಎಲ್ಲವೂ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ ಕಂದ. ನಿನ್ನ ಜೀವನದಲ್ಲಿ ನೀನು ಸಂತೋಷವಾಗಿ ನೆಮ್ಮದಿಯಾಗಿರಲು ನಿನಗೆ ಏನು ಬೇಕೋ ಅದು ಈ ಗುರುವಿನಿಂದ ನಿನಗೆ ಕಾಲ ಕಾಲಕ್ಕೆ ಸಿಗುತ್ತಾ ಹೋಗುತ್ತದೆ. ಖುಷಿಯಾಗಿರು. ಭವಿಷ್ಯದ ಚಿಂತೆ ನೀನು ಮಾಡಬೇಡ. ನೀನು ಒಳಿತನ್ನ ಮಾಡುತ್ತಾ ಪ್ರಾಮಾಣಿಕವಾಗಿ ಸಾಗು. ನಿನ್ನ ಭವಿಷ್ಯದ ಚಿಂತೆ ನನಗೆ ಬಿಡು, ನಾನು ಮಾಡುತ್ತೇನೆ. ನಿನ್ನ ಮನಸ್ಸಿನ ಮಾತುಗಳನ್ನು ನೀನು ಯಾರ ಬಳಿಗೆ ಹೇಳುತ್ತೀಯೋ ಅನ್ನುವ ಎಚ್ಚರವಿರಲಿ. ನಿನ್ನ ಮೇಲೆ ಯಾರಿಗೆ ಅತಿ ಹೆಚ್ಚು ಗೌರವ, ಪ್ರೀತಿ ಇದೆಯೋ ಅವರನ್ನು ನಿನ್ನ ಬಳಿ ಉಳಿಯುವಂತೆ ಮಾಡುತ್ತೇನೆ. ನಾನು ನಿನಗೆ ಎಲ್ಲ ಸಮಯದಲ್ಲೂ ಒಳ್ಳೆಯದನ್ನೇ ಮಾಡುತ್ತೇನೆ. ನಿನಗೆ ಎಲ್ಲ ಕೆಲಸಗಳಲ್ಲೂ ಸ್ಫೂರ್ತಿ ನೀಡುತ್ತಿದ್ದೇನೆ ಮಗು. ಪ್ರಾಮಾಣಿಕವಾಗಿ ಇರುವಾಗ ನಿನ್ನ ಒಳ್ಳೆಯತನದಿಂದಲೇ ನಿನಗೆ ಕೆಲವು ಸಮಸ್ಯೆಗಳು ಬರುತ್ತವೆ. ಅಂತಹ ಸಮಯದಲ್ಲಿ ನೀನು ಮೌನವಾಗಿರು. ಹಾಗೆ ನಿನಗೆ ಏನು ಸರಿ ಅನ್ನಿಸುತ್ತದೆಯೋ ಅದನ್ನೇ ಮಾಡು, ಸರಿಯಾಗಿಯೇ ಇರುತ್ತದೆ. ನಿನ್ನ ದುಃಖವನ್ನು ನಿನಗೆ ಬೇಕಾದವರ ಹತ್ತಿರ ಹೇಳಿಕೊಂಡಾಗ ನಿನ್ನ ಮನಸ್ಸಿನ ಭಾರ ಇಳಿಯುತ್ತದೆ. ಆದರೆ ನೀನು ಎಲ್ಲರೊಡನೆಯೂ ನಿನ್ನ ವೇದನೆಗಳನ್ನು ಹಂಚಿಕೊಳ್ಳಬೇಡ ಮಗು. ನಿನ್ನ ಎದುರಿಗೆ ಸಮಾಧಾನ ಹೇಳಿದರೂ ಅವರು ನಿನ್ನ ಒಳಿತನ್ನೇ ಬಯಸುತ್ತಾರೆ ಎನ್ನುವುದು ನಿಜವಲ್ಲ ಕಂದ.
ನನ್ನಲ್ಲಿ ಶರಣಾಗಿ ನನ್ನ ರಕ್ಷಣೆಯನ್ನು ಬಯಸಿ ನನ್ನನ್ನರಸಿ ಬಂದವರಿಗೆ ನೆರವಾಗಲು ಮತ್ತು ಮಾರ್ಗದರ್ಶನ ನೀಡಲು ನಾನು ನಿತ್ಯ ಜೀವಂತವಾಗಿ ಅನುಭೂತಿಗಳನ್ನು ನೀಡುತ್ತಲೇ ಇರುತ್ತೇನೆ. ಯಾರು ಏನೇ ಅಂದರೂ, ನಿನ್ನನ್ನು ಕರ್ಮಗಳು ಕಾಡಿದರೂ ಕೂಡ ನೀನು ನನಗೆ ಅತ್ಯ ಅಮೂಲ್ಯ ಕಂದ. ನಾನು ನಿನ್ನ ರಕ್ಷಕನಾಗಿ ಸದಾ ನನ್ನ ಆಶೀರ್ವಾದವನ್ನು ನೀಡುತ್ತಾ ನಿನ್ನ ಜೊತೆಯೇ ಇರುತ್ತೇನೆ, ಸದಾ ಸರ್ವದಾ ಸರ್ವಕಾಲದಲ್ಲೂ ಕಂದ. ನೀನು ನಂಬಿರುವ ಎಲ್ಲ ದೇವರುಗಳ ಆಶೀರ್ವಾದವೂ ನಿನಗೆ ಸಿಗುತ್ತದೆ. ನಿನ್ನ ಪುಣ್ಯ ನಿನ್ನ ಯಶಸ್ಸಿಗೆ, ಸಾಧನೆಗೆ, ನೆಮ್ಮದಿಯ ಜೀವನಕ್ಕೆ ಅಡಿಪಾಯವಾಗಿದೆ ಕಂದ. ಖಂಡಿತ ನಿನ್ನ ಜೀವನದ ದುಃಖ ದೂರವಾಗುತ್ತದೆ. ನೀನು ಮಾಡಿದ್ದೆಲ್ಲವೂ ಲೆಕ್ಕಕ್ಕೆ ಇಟ್ಟಿದ್ದೇನೆ ಕಂದ. ನಿನಗೆ ಈಗ ಬಂದಿರುವ ಕಷ್ಟಕ್ಕೂ ಒಂದು ಕಾರಣವಿದೆ, ಹಾಗೆ ಸಿಕ್ಕ ಸುಖಕ್ಕೂ ಒಂದು ಕಾರಣವಿದೆ ಕಂದ. ಕಾರಣವಿಲ್ಲದೆ ಒಂದು ಹುಲ್ಲುಕಡ್ಡಿಯೂ ಜರುಗುವುದಿಲ್ಲ. ನಿನ್ನಿಂದ ಏನಾಗಬೇಕೋ ಅದನ್ನು ನಾನು ಮಾಡಿಸಿಯೇ ಮಾಡಿಸುತ್ತೇನೆ. ಹಾಗೆ ನಿನಗೆ ಏನು ಬೇಕೋ ಅದನ್ನು ನಾನು ಕೊಟ್ಟೇ ಕೊಡುತ್ತೇನೆ, ಪುಣ್ಯ ತಂದು ಕೊಡುತ್ತೇನೆ. ನಿನ್ನ ಜೀವನಕ್ಕೆ ಒಂದು ಮಗುವಿನ ಪ್ರವೇಶವಾಗುತ್ತದೆ. ನೀನು ಬಯಸುವ ಜೀವನ ನಿನಗೆ ಸಿಗುತ್ತದೆ. ನಾನು ನಿನ್ನೊಳಗೆ ಆತ್ಮವಾಗಿದ್ದೇನೆ. ನನ್ನ ಮಗುವಿಗಾಗಿಯೇ ನಾನು ಹಗಲಿರುಳು ದುನಿಯ ಮುಂದೆ ಕುಳಿತಿರುವುದು ಕಂದ. ಜೀವನದಲ್ಲಿ ಹಿಂದೆ ಆಗಿದ್ದನ್ನು ಮರೆತು ಬಿಡು. ಪಾಠವಾಗಿ ಅದನ್ನು ಬದಲಿಸಿಕೊಂಡು ಮುಂದೆ ನಿನ್ನ ಹೆಜ್ಜೆಗಳನ್ನು ಇಡು. ಇಂದು ನಾಳೆ ಏನಾಗುತ್ತದೆ ಎನ್ನುವ ಚಿಂತೆ ಬಿಡು. ಈ ದಿನದ ಕರ್ಮ ಪ್ರಾಮಾಣಿಕವಾಗಿ ಮಾಡು, ಖುಷಿಯಾಗಿರು. ನಿನ್ನ ಮುಂದಿನ ಭವಿಷ್ಯ ಈ ಗುರು ರೂಪಿಸುತ್ತಾರೆ. ನಂಬಿಕೆ ಇಟ್ಟು ವಿಶ್ವಾಸದಿಂದ ಜೀವಿಸು. ಈ ಜೀವನ ನಿನಗೆ ಏನು ನೀಡುತ್ತಿದೆ ಅನ್ನುವುದರ ಬಗ್ಗೆ ನಿನಗೆ ಅರಿವಿರಲಿ. ಆಗ ನಿನಗೆ ಮುಂದಿನ ದಾರಿ ಕಾಣಿಸುತ್ತದೆ. ನಿನ್ನ ಅಪ್ಪನಾದ ನಾನು ನಿನ್ನ ಜೊತೆಯೇ ಇದ್ದೇನೆ. ನಿನ್ನ ಮೌನದಲ್ಲಿ ಸದಾ ನೀನು ಮಾತನಾಡುತ್ತಿರುವ ಭಾವನೆಗೆ ನಾನು ಸದಾ ಪ್ರತಿಸ್ಪಂದಿಸುತ್ತಲೇ ಇರುತ್ತೇನೆ ಕಂದ. ನೀನು ಆಗಾಗ ನನಗೆ ಅನೇಕ ಪ್ರಶ್ನೆಗಳನ್ನು ಹಾಕುತ್ತಿರುವೆ. ಹಾಗೆ ಬಾಬಾ, ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವೂ ನೀವೇ ಎಂದು ಕೂಡ ನಂಬಿರುವೆ ಕಂದ. ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ನಿನ್ನ ಸಕಾರಾತ್ಮಕ ಆಲೋಚನೆಯೇ ನಾನಾಗಿದ್ದೇನೆ. ಹಾಗಾಗಿ ನಾನು ಪ್ರತಿಕ್ಷಣವೂ ನಿನ್ನ ಬಳಿಯೇ ಇದ್ದೇನೆ. ದಾರಿ ತಪ್ಪದಿರಲು ನಿನ್ನ ದಾರಿಯನ್ನು ನಾನು ಹದಗೊಳಿಸಿ ನಿನಗಾಗಿ ಸರಿಪಡಿಸುತ್ತಿದ್ದೇನೆ. ನಿನ್ನ ಮನಸ್ಸಿನ ಅನೇಕ ಗೊಂದಲಗಳಿಗೆ ಒಂದೊಂದೇ ಉತ್ತರ ಸಿಗುತ್ತಾ ಹೋಗುತ್ತದೆ. ಈ ಸೃಷ್ಟಿಯೇ ನಾನಾಗಿದ್ದೇನೆ. ನೀನು ಪ್ರತಿಜೀವಿಯಲ್ಲೂ ನನ್ನನ್ನೇ ಕಾಣಬಹುದು. ಏಕೆಂದರೆ ನೀನು ಎಲ್ಲರಲ್ಲೂ ನನ್ನನ್ನೇ ಕಾಣಬಯಸಿದಾಗ ನಿನಗೆ ಯಾವ ತೊಂದರೆಯೂ ಮೋಸವೂ ಆಗುವುದಿಲ್ಲ ಮಗು. ಎಲ್ಲವೂ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ಈ ನಿನ್ನ ಸಾಯಿ ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದಾರೆ. ನನ್ನ ರಕ್ಷಾ ಕವಚದಲ್ಲಿ ನಿನ್ನನ್ನು, ನಿನ್ನ ಕುಟುಂಬವನ್ನು ನಾನು ಸುರಕ್ಷಿತವಾಗಿರಿಸಿದ್ದೇನೆ ಮಗು. ಚಿಂತೆ ಬಿಡು. ನಿನ್ನ ಭವಿಷ್ಯವೇ ನಾನಾಗಿದ್ದೇನೆ ಎಂದ ಮೇಲೆ ನೀನು ಚಿಂತೆ ಪಡುವುದರಲ್ಲಿ ಅರ್ಥವೇ ಇಲ್ಲ ಕಂದ. ನಿನ್ನ ನಂಬಿಕೆ ದೃಢವಾಗಿರಲಿ, ನಿನ್ನ ವಿಶ್ವಾಸ ಅಚಲವಾಗಿರಲಿ, ನಿನ್ನ ಭಕ್ತಿಯ ಭಾವ ನಿಷ್ಕಲ್ಮಶ ಭಾವವಾಗಿರಲಿ ಕಂದ.
ನೀನು ಪ್ರಾಮಾಣಿಕವಾಗಿ ನಿನ್ನ ದಿನನಿತ್ಯದ ಕೆಲಸವನ್ನು ಮಾಡು. ಹಾಗೆ ನನ್ನ ನಾಮಜಪವನ್ನು ಅನವರತ ಮಾಡುತ್ತಿರು ಮಗು. ಖಂಡಿತವಾಗಿಯೂ ನಿನಗೆ ಎಲ್ಲವೂ ನೀನು ಬಯಸಿದಂತೆಯೇ ಸಿಗುತ್ತಾ ಹೋಗುತ್ತದೆ ಮಗು. ಸಮಯ ನಿನಗಾಗಿ ಬದಲಾಗುವಂತೆ ನಾನು ಆಶೀರ್ವಾದ ಮಾಡುತ್ತೇನೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.